Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೌತಡ್ಕ ಅಂತ ಎಲ್ಲರೂ ಕೇಳಿರ್ಬೋದು, ಆ ಪ್ಲೇಸನ್ನು ತೋರಿಸ್ತೀನಿ. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗುವಂಥ ಪ್ಲೇಸಲ್ಲಿ ಧರ್ಮಸ್ಥಳದಿಂದ 18 ಕಿಲೋಮೀಟರ್ ಹೋದರೆ ಬಲಭಾಗದಲ್ಲಿ ಸೌತಡ್ಕ ಅಂತ ಹೇಳಿಬಿಟ್ಟು ಒಂದು ಗಣಪತಿ ನೆಲೆಸಿರುವಂತಹ ಒಂದು ಪ್ಲೇಸ್ ಸಿಗುತ್ತೆ. ಇಲ್ಲಿ ಮೇನ್ ರೋಡಿಂದ ಬಲಕ್ಕೆ ತಿರುಗಿದ ತಕ್ಷಣ 2 ಕಿಲೋಮೀಟರ್ ಆಗುತ್ತೆ ಆ ಪ್ಲೇಸು. ಅಲ್ಲಿಗೆ ಹೋದರೆ ನಮಗೆ ಸೌತಡ್ಕ ಅನ್ನೋ ಒಂದು ಪ್ಲೇಸು ಸಿಗುತ್ತೆ. ಇದು ತುಂಬ ಫೇಮಸ್ ಆಗಿರುವಂತಹ ಪ್ಲೇಸು. ಇಲ್ಲಿ ಗಣಪತಿ ನೆಲೆಸಿರುವಂತಹ ಜಾಗ ಇದು. ಇದು ನಾವು ಏನು ಅಂದ್ಕೊಂಡ್ರು ಏನು ಬೇಡ್ಕೊಂಡ್ರು ಇಲ್ಲಿ ನೆರವೇರುತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಸ್ಪೆಷಲ್ ಏನಂತಂದರೆ ಗಂಟೆ. ಇಲ್ಲಿ ನಾವು ಗಂಟೆ ಏನಾದರೂ ಹರಕೆ ಮಾಡಿಕೊಂಡು ಹೋಗಿ ಅದು ನೆರವೇರಿದ ಮೇಲೆ ನಾವು ಗಂಟೆನ ಕಟ್ಬೋದು, ಅಥವಾ ಹರಕೆ ಹೊತ್ಕೊಂಡು ಆವಾಗಲೇ ನಾವು ಗಂಟೆನ ಕಟ್ಟಿ ಹೋಗ್ಬೋದು. ಹೇಗೆ ಬೇಕಾದ್ರೂ ನಾವು ಮಾಡ್ಬೋದು, ಅದು ನಮ್ಮ ಅನುಕೂಲ. ಬಟ್ ಇಲ್ಲಿ ಗಂಟೆ ಕಟ್ಟೋದು ಒಂದು ಸಂಪ್ರದಾಯ. ನಾವು ಅಂದ್ಕೊಂಡಿದ್ದು ಈಡೇರಬೇಕಂತಂದರೆ ಇಲ್ಲಿ ಗಂಟೆನ ಕಟ್ತಾರೆ. ತೋರಿಸ್ತೀನಿ ಈ ದೇವಸ್ಥಾನದಲ್ಲಿ ಎಷ್ಟು ಗಂಟೆಗಳನ್ನು ಕಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಬನ್ನಿ ನೋಡೋಣ. ನಾವು ಕಾರ್ ಪಾರ್ಕ್ ಮಾಡಿದ ಮೇಲೆ ಅಲ್ಲೇ ಅಕ್ಕಪಕ್ಕದಲ್ಲಿ ನಮಗೆ ಹಣ್ಣು, ಹೂವು, ಕಾಯಿ ಎಲ್ಲ ಮಾರ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ನೀವು ಇವಾಗ. ಇಲ್ಲಿ ಸ್ಪೆಷಲ್ ಬಂದುಬಿಟ್ಟು ಸೌತೆಕಾಯಿ. ಇಲ್ಲಿ ಸೌತಡ್ಕ ಅಂದ್ರೇ ಅದಕ್ಕೆ ಹೆಸರು ಬಂದಿರೋದಂದರೆ ಸೌತೆಕಾಯಿನ ದೇವರಿಗೆ ನೈವೇದ್ಯಕ್ಕೆ ಕೊಡ್ತಾರೆ. ಇಲ್ಲಿ ಹಣ್ಣು, ಕಾಯಿ, ಹೂವು ಮತ್ತು ಸೌತೆಕಾಯಿ ಇದೆಲ್ಲದನ್ನು ಪೂಜೆ ಕೊಡ್ತಾರೆ. ಇದು ಒಂದು ಸೆಟ್ಟಿಗೆ 150 ರೂಪಾಯಿ ಇರುತ್ತೆ ಪೂಜೆಗೆ. ಇದನ್ನು ತೊಗೊಂಡು ಹೋದ್ಮೇಲೆ ನಮಗೆ ಅವರು ಹಣ್ಣು ಕಾಯಿ ಎಲ್ಲ ಒಡೆದ್ಬಿಟ್ಟು ಸೌತೆಕಾಯಿನ ಪ್ರಸಾದ ಹಿಡಿದು ವಾಪಸ್ ಕೊಡ್ತಾರೆ ನಮಗೆ ಸೌತೆಕಾಯಿ ಮತ್ತು ಹಣ್ಣು ಕಾಯಿಯನ್ನು. ಆ್ಯಂಡ್ ನಾವು ಗಂಟೆ ಕಟ್ಟೋದಾದರೂ ನಮಗೆ ಹರಕೆಗೆ ಅಲ್ಲೇ ಸಿಗುತ್ತೆ ನಮಗೆ ಗಂಟೆ. ಅದನ್ನು ತೊಗೊಂಡು ಬಂದು ನಾವಿಲ್ಲಿ ಕಟ್ಬೋದು. ಆ್ಯಂಡ್ ಸೇವಾ ಕೌಂಟರಲ್ಲಿ ನಮಗೆ ಪ್ರಸಾದ ಸಿಗುತ್ತೆ. ಏನಂದರೆ ಅವಲಕ್ಕಿ ಈ ಥರ ಕೆಲವೊಂದು ಪ್ರಸಾದಗಳಿರುತ್ತೆ, ಅದೆಲ್ಲ ನಾವು ಇಲ್ಲಿ ಪೇ ಮಾಡಿ ತೊಗೊಳ್ಬೋದು. ಇಲ್ಲಿ ಇರುತ್ತೆ ನೋಡಿ, ಒಂದು ಲೀಸ್ಟ್ ಇದೆ ಯಾವ್ಯಾವ ಪ್ರಸಾದ ಇಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು ನೀವು. ಅವಲಕ್ಕಿ ಪ್ರಸಾದ, ಅಪ್ಪ ಕಜ್ಜಾಯ ಅಂತ ಇದೆಲ್ಲದನ್ನು ನಾವು ಬೇಕಾದರೆ ತೊಗೊಳ್ಬೋದು. ಆ್ಯಂಡ್ ಈ ದೇವಸ್ಥಾನ ಸ್ಪೆಷಲ್ ಏನಂತಂದರೆ ಈ ದೇವರಿಗೆ ಗುಡಿ ಇಲ್ಲ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಯಾವ ಕಾಲ ಇದ್ರೂ ಇದು ಗಣಪತಿ ಓಪನ್ ಆಗಿದೆ. ಅಂದರೆ ದೇವರಿಗೆ ಗುಡಿನ ಕಟ್ಟಿಲ್ಲ. ಇದೇ ಈ ದೇವಸ್ಥಾನದ ಸ್ಪೆಷಲ್.
ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಗಂಟೆಗಳನ್ನು ಕಟ್ಟಿದ್ದಾರೆ ಅಂತಂದರೆ ನೋಡಿ ನೀವೇ, ತುಂಬ ಚಿಕ್ಕ ಚಿಕ್ಕ ಗಂಟೆಯಿಂದ ಹಿಡಿದು ದೊಡ್ಡ ಗಂಟೆವರೆಗೂ ಇಲ್ಲಿ ಸಿಗುತ್ತೆ. ಡಿಪೆಂಡ್ಸ್ ನಮಗೆ ಯಾವ ಥರ ಬೇಕು ನಾವು ಆ ಥರ ಗಂಟೆಗಳನ್ನು ತಗೊಂಡು ಇಲ್ಲಿ ಕಟ್ಬೋದು. ನೋಡಿ ಇಷ್ಟೆಲ್ಲ ಜನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ದೇವ್ರದ ಮಹಿಮೆ ಎಷ್ಟಿದೆ ಅಂತ ಹೇಳಿಬಿಟ್ಟು ನೋಡ್ಬೋದು. ನೋಡಿ ಇಲ್ಲಿ ದೇವ್ರು ಹೇಗೆ ಓಪನ್ ಆಗಿದೆ, ಯಾವುದೇ ರೀತಿಯ ಗುಡಿ ಅದಕ್ಕೆ ಇಲ್ಲ. ಯಾರಾದರೂ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಪೂಜೆ ಆದ ತಕ್ಷಣ ನಮಗೆ ಅವಲಕ್ಕಿನ ಪ್ರಸಾದ ಕೊಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ ಆ ಪ್ರಸಾದ ಮಾತ್ರ. ನೋಡಿ ಇಲ್ಲಿ ಎಷ್ಟು ಗಂಟೆಗಳನ್ನು ಕಟ್ಟಿದ್ದಾರೆ. ಆ್ಯಂಡ್ ನಾವು ಒಡ್ಸಿರ್ತೀವಲ್ಲ ಕಾಯಿ ಮತ್ತು ಸೌತೆಕಾಯಿ ಏನು ಕೊಟ್ಟಿರ್ತೀವಿ ಅದನ್ನೆಲ್ಲ ನಮಗೆ ರಿಟರ್ನ್ ಕೊಡ್ತಾರೆ. ನೋಡಿ ಇಲ್ಲಿ ವಾಪಸ್ ಕೊಟ್ಟಿದ್ದಾರೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.